ನಮಸ್ಕಾರ ವೀಕ್ಷಕರೇ, BRAHMANDA-VISHAYA YouTube ಚಾನೆಲ್ಗೆ ಸ್ವಾಗತ. ಜ್ಯೋತಿಷ್ಯದ ಪ್ರಕಾರ ರಾಶಿಗಳ ಗುಣಸ್ವಭಾವ ಭಿನ್ನವಾಗಿರುವುದರಿಂದ ಒಂದೊಂದು ರಾಶಿ ಕೆಲವೊಂದು ರಾಶಿಯೊಂದಿಗೆ ಹೊಂದಾಣಿಕೆಯಾಗುವುದಿಲ್ಲ. ಕೆಲವೇ ಕೆಲವು ರಾಶಿಗಳು ಹೊಂದಾಣಿಕೆಯ ಜೋಡಿಯಾಗಬಲ್ಲದು. ಅದರಂತೆ 12 ರಾಶಿಗಳಿಗೂ ಹೊಂದಾಣಿಕೆಯಾಗುವ ರಾಶಿಗಳು ಯಾವುವು ಎನ್ನುವುದರ ಮಾಹಿತಿ ಇಲ್ಲಿದೆ ನೋಡಿ. ಪ್ರೀತಿ ಒಂದು ಅದ್ಭುತ ಭಾವನೆ. ಅದಕ್ಕಿಂತ ಮಿಗಿಲಾದ ಭಾವನೆ ಇನ್ನೊಂದಿಲ್ಲ ಮತ್ತು ಎಂದಿಗೂ ಸಿಗುವುದಿಲ್ಲ. ಯಾರನ್ನಾದರೂ ಪ್ರೀತಿಸುವ ಮತ್ತು ಅವರಿಂದ ಪ್ರೀತಿಯನ್ನು ಪಡೆಯುವ ಭಾವನೆ ಪದಗಳು ಮತ್ತು ಭಾಷೆಗೆ ಮೀರಿದ ಸಂಗತಿಯಾಗಿದೆ. ಅದು ವಾತ್ಸಲ್ಯ ಮತ್ತು ಆಕರ್ಷಣೆಗಿಂತ ಹೆಚ್ಚಿನದಾಗಿರುತ್ತದೆ. ಎರಡು ಹೊಂದಾಣಿಕೆಯ ರಾಶಿಚಕ್ರ ಚಿಹ್ನೆಗಳು ಅತ್ಯುತ್ತಮ ಜೋಡಿಯಾಗುತ್ತವೆ. ಸಾಮಾನ್ಯವಾಗಿ, ಕೆಲವು ಚಿಹ್ನೆಗಳು ಅವುಗಳ ಸಹಜ ಸ್ವಭಾವದಿಂದಾಗಿ ನೈಸರ್ಗಿಕವಾಗಿ ಇತರರನ್ನು ಆಕರ್ಷಿಸುತ್ತವೆ. ಉದಾಹರಣೆಗೆ, ಅಗ್ನಿ ಚಿಹ್ನೆಗಳು ಮೇಷ, ಸಿಂಹ ಮತ್ತು ಧನು ರಾಶಿ, ಮಿಥುನ, ತುಲಾ ಮತ್ತು ಕುಂಭ ರಾಶಿಯವರೊಂದಿಗೆ ಉತ್ತಮವಾಗಿ ಹೊಂದಿಕೊಳ್ಳಬಹುದು. ಏಕೆಂದರೆ ಇವು ಗಾಳಿಯ ಚಿಹ್ನೆಗಳು, ನೈಸರ್ಗಿಕವಾಗಿ ಬೆಂಕಿಯನ್ನು ಸುಡಲು ಬೆಂಬಲಿಸುತ್ತವೆ. ಆದರೆ ವೃಷಭ, ಕನ್ಯಾರಾಶಿ ಮತ್ತು ಮಕರ ರಾಶಿಯವರಿಗೆ ಭೂಮಿಯ ಚಿಹ್ನೆಗಳು ವೃಶ್ಚಿಕ, ಕಟಕ ಮತ್ತು ಮೀನ ರಾಶಿಯವರಿಗೆ ಸೂಕ್ತವಾಗಿರುತ್ತದೆ. ಜೆಮಿನಿ, ತುಲಾ ಮತ್ತು ಕುಂಭದಂತಹ ವಾಯು ಚಿಹ್ನೆಗಳು ಮೇಷ, ಸಿಂಹ ಮತ್ತು ಧನು ರಾಶಿಯಂತಹ ಅಗ್ನಿ ಚಿಹ್ನೆಗಳೊಂದಿಗೆ ಚೆನ್ನಾಗಿ ಹೋಗುತ್ತದೆ. ಅದೇ ರೀತಿ ವೃಷಭ, ಮಕರ ಮತ್ತು ಕನ್ಯಾ ಮುಂತಾದ ಭೂಮಿಯ ಚಿಹ್ನೆಗಳೊಂದಿಗೆ ಕಟಕ, ವೃಶ್ಚಿಕ, ಮೀನಗಳಂತಹ ನೀರಿನ ಚಿಹ್ನೆಗಳು ಚೆನ್ನಾಗಿ ಹೋಗುತ್ತವೆ. ಮೇಷ ರಾಶಿಯವರಿಗೆ ನಂಬಿಕೆಯು ಬಹಳ ಮುಖ್ಯವಾಗಿದೆ. ಇದು ಅವರನ್ನು ಜೀವನದಲ್ಲಿ ಪ್ರೇರೇಪಿಸುತ್ತದೆ. ಇದನ್ನು ಕುಂಭ ರಾಶಿಯವರು ಸಂಪೂರ್ಣವಾಗಿ ಅರ್ಥಮಾಡಿಕೊಳ್ಳುತ್ತಾರೆ. ಅದಲ್ಲದೆ, ಅವರ ಸೃಜನಶೀಲತೆ ಮತ್ತು ನಾವೀನ್ಯತೆಯನ್ನು ವೃಶ್ಚಿಕ ರಾಶಿಯವರು ಇಷ್ಟಪಡುತ್ತಾರೆ. ತುಲಾ ರಾಶಿಯು ಮೇಷ ರಾಶಿಯವರಿಗೆ ಉತ್ತಮ ಹೊಂದಾಣಿಕೆಯಾಗಿದೆ, ಏಕೆಂದರೆ ತುಲಾ ರಾಶಿಯು ಬೆಂಕಿಯ ಚಿಹ್ನೆ. ಆದ್ದರಿಂದ ಅವರು ಪರಸ್ಪರರ ಗುಣಲಕ್ಷಣಗಳಿಂದ ಸಮತೋಲನ ಸಾಧಿಸುತ್ತಾರೆ. ಈ ಚಿಹ್ನೆಗಳು ಪರಸ್ಪರ ಹೊಂದಿರುವ ಸಂಭಾಷಣೆ ಮತ್ತು ಪ್ರಣಯವು ಇತರರನ್ನು ಅಸೂಯೆಗೊಳಪಡಿಸುತ್ತವೆ. ಮೇಷ ರಾಶಿಯವರ ಪರಿಶ್ರಮವು ಸಿಂಹ ಮತ್ತು ಧನು ರಾಶಿಯವರೊಂದಿಗೂ ಉತ್ತಮ ಹೊಂದಾಣಿಕೆಯನ್ನುಂಟು ಮಾಡುತ್ತದೆ. ವೃಷಭ ರಾಶಿ. ವೃಷಭ ರಾಶಿಯವರು ಸಾಮಾನ್ಯವಾಗಿ ತುಂಬಾ ಹಠಮಾರಿ ವ್ಯಕ್ತಿಗಳು. ಅವರ ಗುಣವು ಅವರನ್ನು ಕನ್ಯಾರಾಶಿ ಮತ್ತು ಮೀನ ರಾಶಿಯವರಿಗೆ ಹತ್ತಿರವಾಗಿಸುತ್ತದೆ. ವೃಶ್ಚಿಕ ರಾಶಿಯವರು ತುಂಬಾ ನಿಷ್ಠಾವಂತ ಜನರು, ಅವರು ವೃಷಭ ರಾಶಿಯವರೊಂದಿಗೆ ಬಹಳ ನಿಕಟ ಸಂಬಂಧ ಹೊಂದುತ್ತಾರೆ. ಪರಸ್ಪರರ ಬೋಧನೆಗಳು ಗಮನಾರ್ಹವಾದುದು. ಇದು ಕೂಡ ಅನುಸರಿಸಬೇಕಾದ ವಿಷಯ. ಮಿಥುನ ರಾಶಿ. ಅವರು ಕುಂಭ ಮತ್ತು ತುಲಾ ರಾಶಿಯವರೊಂದಿಗೆ ಹೆಚ್ಚು ಹೊಂದಿಕೊಳ್ಳುತ್ತಾರೆ. ಅವರು ವ್ಯತಿರಿಕ್ತ ವ್ಯಕ್ತಿತ್ವವನ್ನು ಹೊಂದಿರುವುದು ತಿಳಿದಿರುವ ವಿಚಾರವೇ. ಅವರು ಅವಳಿಗಳಿಂದ ಪ್ರತಿನಿಧಿಸಲ್ಪಡುತ್ತಾರೆ ಎಂಬುದು ಇದಕ್ಕೆ ಕಾರಣ.
ಆದರೆ ಅವರು ತಮ್ಮ ಪಾಲುದಾರರಿಗೆ ತುಂಬಾ ಪ್ರೀತಿಯಿಂದ ಇರುತ್ತಾರೆ. ವಾತ್ಸಲ್ಯದ ಪ್ರೇಮಿಗಳಾದ ಕುಂಭ ಮತ್ತು ತುಲಾ ರಾಶಿಯವರು ಸಹಜವಾಗಿಯೇ ಅವರ ಕಡೆಗೆ ಆಕರ್ಷಿತರಾಗುತ್ತಾರೆ. ಇವರ ನಿಧಾನವಾಗಿ ಮಾತನಾಡುವ ಸ್ವಭಾವದಿಂದ ತುಲಾ ರಾಶಿಯವರು ಪ್ರತಿರೋಧಿಸುತ್ತಾರೆ. ಕುಂಭ ಮತ್ತು ತುಲಾ ರಾಶಿಯವರು ಮಿಥುನ ರಾಶಿಯವರ ಬುದ್ಧಿವಂತಿಕೆಯ ಬಗ್ಗೆ ಹೆಮ್ಮೆ ಪಡಬಹುದು. ಕಟಕ. ಇವರು ವೃಶ್ಚಿಕ ಮತ್ತು ಮೀನ ರಾಶಿಯವರಿಗೆ ಹೆಚ್ಚು ಹೊಂದಿಕೊಳ್ಳುತ್ತಾರೆ. ಕಟಕ ರಾಶಿಯವರ ಇನ್ನೊಂದು ಗುಣವೆಂದರೆ ಪೊಸೆಸಿವ್ನೆಸ್. ಇದನ್ನು ವೃಶ್ಚಿಕ ರಾಶಿಯವರು ತೃಪ್ತಿಪಡಿಸುತ್ತಾರೆ. ಕಟಕ ರಾಶಿಯವರನ್ನು ಅರ್ಥಮಾಡಿಕೊಳ್ಳುವುದು ತುಂಬಾ ಸುಲಭ. ಆದ್ದರಿಂದ ವೃಶ್ಚಿಕ ರಾಶಿಯವರು ಮತ್ತು ಮೀನ ರಾಶಿಯವರು ಸಹಜವಾಗಿ ಪರಸ್ಪರ ಅರ್ಥಮಾಡಿಕೊಳ್ಳುತ್ತಾರೆ. ಮೀನ ರಾಶಿಯವರು ತುಂಬಾ ರೊಮ್ಯಾಂಟಿಕ್ ಆಗಿರುತ್ತಾರೆ. ಹಾಗೆಯೇ ಕಟಕ ರಾಶಿಯವರು ಕೂಡ. ಒಬ್ಬರಿಗೊಬ್ಬರು ಜೋಡಿಯಾದಾಗ ಅವರು ಒಟ್ಟಿಗೆ ಉತ್ತಮ ಸಮಯವನ್ನು ಕಳೆಯುತ್ತಾರೆ. ಸಿಂಹ ರಾಶಿ. ಸಿಂಹ ರಾಶಿಯವರು ತುಂಬಾ ಪ್ರಾಮಾಣಿಕರು. ಅವರು ತಮ್ಮ ಪಾಲುದಾರರು ಸೇರಿದಂತೆ ಇತರರಿಂದ ಬಹಳಷ್ಟು ನಿರೀಕ್ಷಿಸುತ್ತಾರೆ. ಧನು, ಮಿಥುನ, ಮೇಷ ಮತ್ತು ತುಲಾ ರಾಶಿಯಂತಹ ಪ್ರೀತಿಯ ಮತ್ತು ಕಾಳಜಿಯುಳ್ಳ ಚಿಹ್ನೆಯವರಿಂದ ಇವರಿಗೆ ತೃಪ್ತಿ ಸಿಗುತ್ತದೆ. ಸಿಂಹಗಳೆಂದರೆ ಅವರು ಮೃಗಗಳು. ಆದ್ದರಿಂದ ಈ ಪ್ರೀತಿಯ ಚಿಹ್ನೆಗಳೊಂದಿಗೆ ಜೋಡಿಸಿದಾಗ ಅವರು the beauty and the beast ಆಗಲು ಪ್ರಾರಂಭಿಸುತ್ತಾರೆ. ಸಿಂಹ ರಾಶಿಯವರ ಅತಿ ಆತ್ಮವಿಶ್ವಾಸಕ್ಕೆ ಹೊಂದಿಕೆಯಾಗುವ ಚಿಹ್ನೆಗಳೆಂದರೆ ಧನು ಮತ್ತು ತುಲಾ ರಾಶಿ. ಕನ್ಯಾ ರಾಶಿ, ವೃಷಭ ರಾಶಿ ಮತ್ತು ಮಕರ ರಾಶಿಗೆ ಅವು ಉತ್ತಮ. ಅವರು ಸಂಕೋಚದ ಜನರು, ಅವರು ಮೊದಲು ಸಂಭಾಷಣೆಯನ್ನು ಪ್ರಾರಂಭಿಸುವುದಿಲ್ಲ. ಆದ್ದರಿಂದ ಸಾಮಾನ್ಯವಾಗಿ ಬಹಿರ್ಮುಖಿಯಾದ ವೃಷಭ ರಾಶಿಯವರು ಸಂಭಾಷಣೆಗಳನ್ನು ಆರಂಭಿಸಬಹುದು. ಸಂಬಂಧದ ಸ್ಥಿರತೆ ಮತ್ತು ಅವರು ಒಟ್ಟಿಗೆ ತರುವ ಪ್ರೀತಿಯ ಕಾರಣದಿಂದಾಗಿ ಈ ಚಿಹ್ನೆಗಳು ಉತ್ತಮ ಜೋಡಿಯಾಗುತ್ತವೆ. ಅವರು ತೀಕ್ಷ್ಣಬುದ್ಧಿ ಮತ್ತು ಪರಿಪೂರ್ಣತೆಯನ್ನು ಸಾಧಿಸುವ ಕನ್ಯಾರಾಶಿಯವರನ್ನು ಪ್ರಶಂಸಿಸುತ್ತಾರೆ. ಈ ಚಿಹ್ನೆಗಳು ಸೇರಿಕೊಂಡರೆ ಅದು ಸಾಮಾನ್ಯವಾಗಿ ಬೇರೆಲ್ಲಿಯೂ ಕಾಣದಂತಹ ಸ್ಥಿರತೆಗೆ ಕಾರಣವಾಗುತ್ತದೆ. ತುಲಾ ರಾಶಿ. ಸಿಂಹ ಮತ್ತು ಧನು ರಾಶಿಯವರಿಗೆ ತುಲಾ ರಾಶಿ ಅತ್ಯಂತ ಹೊಂದಾಣಿಕೆಯ ರಾಶಿಚಕ್ರ ಚಿಹ್ನೆಗಳು. ಅವರು ತುಂಬಾ ಶಾಂತಿಯನ್ನು ಬಯಸುತ್ತಾರೆ ಮತ್ತು ಪ್ರಾಯೋಗಿಕವಾಗಿರುತ್ತಾರೆ. ಇದು ಅವುಗಳ ಕಡೆಗೆ ಆಕರ್ಷಿತವಾಗುವ ಇತರ ಚಿಹ್ನೆಗಳಿಗೆ ಆದ್ಯತೆ ನೀಡುತ್ತಾರೆ. ಇವರು ತಮ್ಮ ಪಾಲುದಾರರಿಗೆ ನಿಷ್ಠೆಯನ್ನು ಸಹ ತೋರಿಸುತ್ತಾರೆ. ವೃಶ್ಚಿಕ ರಾಶಿ. ಇವರು ಮೀನ ರಾಶಿಯವರಿಗೆ ಹೆಚ್ಚು ಸೂಕ್ತ. ವೃಶ್ಚಿಕ ರಾಶಿಯವರು ಉತ್ತಮ ನೀತಿ ಮತ್ತು ನಿಯಮವನ್ನು ಹೊಂದಿದ್ದಾರೆ. ಅವರು ಜೀವನದಲ್ಲಿ ಉನ್ನತ ಉದ್ದೇಶವನ್ನು ಪೂರೈಸಲು ಬಯಸುತ್ತಾರೆ. ಅಲ್ಲದೆ ಜೀವನದಲ್ಲಿ ಉನ್ನತ ಸತ್ಯವನ್ನು ಹುಡುಕಲು ಅವರಿಗೆ ಈ ಅವಶ್ಯಕತೆ ಇದೆ. ಇದು ಅವರನ್ನು ತಮ್ಮ ಸಹವರ್ತಿ ವೃಶ್ಚಿಕ ರಾಶಿಯವರೊಂದಿಗೆ ಉತ್ತಮ ಜೋಡಿಯನ್ನಾಗಿ ಮಾಡುತ್ತದೆ. ಇವರು ಮಿಥುನ ರಾಶಿಯವರಂತೆಯೇ ಪರಸ್ಪರ ಪರಿಪೂರ್ಣ ಸಮರ್ಪಣೆ ಅವರನ್ನು ಉತ್ತಮ ದಂಪತಿಗಳನ್ನಾಗಿ ಮಾಡುತ್ತದೆ. ಮೀನ ಮತ್ತು ವೃಶ್ಚಿಕ ರಾಶಿಯವರು ತಮ್ಮ ಪ್ರೀತಿಪಾತ್ರರಿಗಾಗಿ ಏನನ್ನು ಮಾಡುತ್ತಾರೆ? ಧನು ರಾಶಿ. ಮೇಷ, ಸಿಂಹ, ತುಲಾ ಮತ್ತು ಕುಂಭ ರಾಶಿಗಳೊಂದಿಗೆ ಧನು ರಾಶಿ ಹೆಚ್ಚು ಹೊಂದಿಕೊಳ್ಳುತ್ತವೆ.
ಸಿಂಹ, ಮೇಷ ಮತ್ತು ಧನು ರಾಶಿಯವರು ಅಗ್ನಿ ಚಿಹ್ನೆಗಳಿಗೆ ಸೇರಿದವರು. ಇದು ಕೆಲವೊಮ್ಮೆ ಉತ್ತಮ ಹೊಂದಾಣಿಕೆಗೆ ಕಾರಣವಾಗುತ್ತದೆ. ಧನು ರಾಶಿಯವರು ಸಾಧ್ಯವಾದಷ್ಟು ನೇರವಾದ ವಿಷಯಗಳನ್ನು ಪ್ರಸ್ತುತ ಪಡಿಸುವ ಗುಣ ಮತ್ತು ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಈ ಎಲ್ಲಾ ರಾಶಿಚಕ್ರ ಚಿಹ್ನೆಗಳು ತಮ್ಮ ಜೀವನ ಪರಿಪೂರ್ಣವಾಗಿರಲು ಇಷ್ಟಪಡುತ್ತವೆ. ಈ ಎಲ್ಲಾ ಚಿಹ್ನೆಗಳ ನಡುವಿನ ಇನ್ನೊಂದು ಸಾಮಾನ್ಯ ವಿಷಯವೆಂದರೆ ಸಾಹಸ ಪ್ರವೃತ್ತಿ. ಇದು ಕೂಡ ಧನು ರಾಶಿಯವರೊಂದಿಗೆ ಹೊಂದಿಕೆಯಾಗುವ ಸಂಗತಿಯಾಗಿದೆ. ಮಕರ ರಾಶಿ, ವೃಷಭ, ಕನ್ಯಾ ರಾಶಿ, ವೃಶ್ಚಿಕ ಮತ್ತು ಮೀನ ರಾಶಿ ಮಕರ ರಾಶಿಯವರಿಗೆ ಅತ್ಯಂತ ಸೂಕ್ತವಾದ ರಾಶಿಚಕ್ರ ಚಿಹ್ನೆಗಳು. ಮಕರ ರಾಶಿಯವರ ಒಂದು ಗುಣವೆಂದರೆ ತಮ್ಮ ಮೇಲೆ ತಮಗಿರುವ ನಂಬಿಕೆ. ಈ ಚಿಹ್ನೆಗಳೊಂದಿಗಿನ ಅವರ ಸಂಬಂಧವು ಪರಸ್ಪರರ ಬಗ್ಗೆ ಪರಸ್ಪರ ಗೌರವದಿಂದ ರೂಪಿಸಲ್ಪಡುತ್ತದೆ. ಇದರ ಜೊತೆಯಲ್ಲಿ, ವೃಷಭ ಮತ್ತು ಕನ್ಯಾರಾಶಿಯವರ ತಮ್ಮ ದೃಢನಿಶ್ಚಯ ಮತ್ತು ಪರಿಶ್ರಮಕ್ಕೆ ಮಕರ ರಾಶಿಯವರು ಆಕರ್ಷಿತರಾಗುತ್ತಾರೆ. ಕೆಲವೊಮ್ಮೆ, ಮಕರ ರಾಶಿಯವರು ಋಣಾತ್ಮಕವಾಗಿರಬಹುದು. ಮೇಲಿನ ಚಿಹ್ನೆಗಳು ಮಾತ್ರ ಅಂತಹ ಜನರೊಂದಿಗೆ ಸಂಬಂಧವನ್ನು ಪಡೆಯಲು ಬಯಸುತ್ತವೆ. ಕುಂಭ ರಾಶಿ, ತುಲಾ ಮತ್ತು ಮಿಥುನ ರಾಶಿಗೆ ಕುಂಭ ರಾಶಿಯವರು ಸೂಕ್ತ. ಅವರು ಪರಸ್ಪರ ಸಮಸ್ಯೆಗಳನ್ನು ಅರ್ಥಮಾಡಿಕೊಳ್ಳಬಹುದು. ಕುಂಭ ರಾಶಿಯವರಿಗೆ ಏಕಾಂಗಿಯಾಗಿರಲು ಸ್ವಲ್ಪ ಸಮಯ ಬೇಕು. ಹೆಚ್ಚಿನ ಇತರ ಚಿಹ್ನೆಗಳು ಇದನ್ನು ಪ್ರೋತ್ಸಾಹಿಸುವುದಿಲ್ಲ ಮತ್ತು ಕೆಲವೊಮ್ಮೆ ಸಮಸ್ಯೆಯನ್ನು ಕಂಡುಕೊಳ್ಳಬಹುದು. ಆದರೆ, ತುಲಾ ಮತ್ತು ಮಿಥುನ ರಾಶಿಯವರಿಗೆ ಇದರಲ್ಲಿ ಯಾವುದೇ ತಪ್ಪು ಕಂಡುಬರುವುದಿಲ್ಲ. ಈ ಎಲ್ಲಾ ಚಿಹ್ನೆಗಳು ನಿಷ್ಠೆಯನ್ನು ಹುಡುಕುತ್ತವೆ. ಮೀನ ರಾಶಿ, ವೃಶ್ಚಿಕ ಮತ್ತು ಕಟಕ ರಾಶಿಗಳು ಮೀನ ರಾಶಿಯವರೊಂದಿಗೆ ಅತ್ಯಂತ ಹೊಂದಾಣಿಕೆಯಾಗುವ ರಾಶಿಚಕ್ರ ಚಿಹ್ನೆಗಳು. ಅವರು ಭಾವನಾತ್ಮಕ ತಿಳುವಳಿಕೆಯನ್ನು ಹೊಂದಿದ್ದಾರೆ ಮತ್ತು ಪರಸ್ಪರ ಸಾಮರಸ್ಯವನ್ನು ಹೊಂದಿದ್ದಾರೆ. ನೀರಿನ ಚಿಹ್ನೆಗಳ ವರ್ಗಕ್ಕೆ ಸೇರಿದ ಮೀನವು ಇತರ ನೀರು ಅಥವಾ ಭೂಮಿಯ ಚಿಹ್ನೆಗಳೊಂದಿಗೆ ಚೆನ್ನಾಗಿ ಹೊಂದಾಣಿಕೆಯಾಗುತ್ತದೆ. ಇದು ಭಿನ್ನಾಭಿಪ್ರಾಯ ಮತ್ತು ಕಷ್ಟದ ಸಮಯದಲ್ಲಿ ಪರಸ್ಪರ ತಿಳುವಳಿಕೆಗೆ ಕಾರಣವಾಗಬಹುದು. ಬಹುತೇಕ ಎಲ್ಲರ ಮೇಲೆ ವಿಶ್ವಾಸವನ್ನು ಕಂಡುಕೊಳ್ಳುವ ಸಾಮರ್ಥ್ಯದಿಂದಾಗಿ ಮೀನವು ಬಲವಾದ ಸಂಬಂಧವನ್ನು ಸೃಷ್ಟಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೂ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ರಾಶಿ ಹೊಂದಾಣಿಕೆ ಇದೆಯೇ ಎಂದು ಕಾಮೆಂಟ್ ಮಾಡಿ. ಧನ್ಯವಾದ.